ಹೌದು ಕಾಕಾರ ಹೆಂಗ್ ನಗ್ತಾರೆ ನೋಡ್ರಿ ಇಲ್ಲ ಇವ್ರ ಹೇಗ್ ಬ ಕಾಕಾರ ಹೌದ್ರಿ ಹೇಳ್ಬೇಕಾಗಿತ್ತು ಇವ್ರಿಗೆ ನೆಂಪಿಲ್ಲ ಅರು ಮುರು ಆಗೈತಿ ಇವ್ರದು ಎಲ್ಲ ಮುದಕ್ರು ಆಗ್ಯಾರ್ರೀ ಎಲ್ಲ ಹೋಗ್ಯಾತ್ರಿ ರೀ ಮ್ಯಾಗಿನ ತ್ಯಾಗಿನ ಎಲ್ಲ ಬೆಳಗಾಗ್ಯಾವು ಏನೇನ್ ನಂದು ಹೋದ್ರಿ ಮತ್ತ ಏನ್ ಕೇಳಿದ್ರು ನಮಸ್ಕಾರಗಳು ಯಾವ್ಯಾವ ಸ್ಥಾನಕ್ ಹೋಗಿ ಎಲ್ಲೆಲ್ಲಿ ಎಲ್ಲೆಲ್ಲ ಮುಡ್ತಾವೆ ಹೋಗಿ ಮುಟ್ಟಾವ್ರಿ ಯಾವ ಹೆಂಗ ಮುಟ್ಟಿದ್ರ ಅವ್ರ ಇವ್ರ ಹೇಳದ್ ಹೇಳದ್ಲ ಮುಟ್ಟ ನಾವ್ ತಿಳ್ಕೊಳದ್ರಿ ಎಲ್ಲವನ್ನೆಲ್ಲ ನಾವು ಕೇಳಿದೆಲ್ಲ ಅಲ್ಲೇ ಡಬ್ಬ ರೀ ಆ ಅಲ್ಲೇ ಮುಚ್ಚಿಟ್ಟವ್ರು ಅಲ್ಲ ನಾವು ಕೇಳಕ್ಕೆ ಶಾನ್ಯ ಭಾಳ ಅದಾರ್ರೀ ಏ ಭಾಳ ಶಾನ್ಯಾರ್ ಅದಾರಿ ಹೌದು ಅದಕ್ಕೆ ಮೌಲ ಸಾಬಂತ ಅವ್ರಿಗೆ ಹೆಸರು ಬಂದೈತ್ರಿ ಹೌದ್ರಿಲ್ಲೇ ಹಾಂ ಹಾಂ ಹೌದು ಕಾಕಾರ ಹೆಂಗೆ ನಗ್ತಾರ ನೋಡ್ರಿ ಇವು ಇಲ್ಲ ಇವ್ರವ್ರು ಹೇಗ್ ಬ ಕಾಕಾರ ಹೌದ್ರಿಲೆ ಹೇಳ್ಬೇಕಾಗಿತ್ತು ಇವ್ರಿಗೆ ನೆಂಪಿಲ್ಲ ಅರು ಮುರು ಆಗೈತೆ ಇವ್ರದು ಎಲ್ಲ ಮುದಕ್ರು ಆಗ್ಯಾರ್ರೀ ಎಲ್ಲ ಹೋಗ್ಯದ್ರಿ ಮ್ಯಾಗಿನ ತ್ಯಾಗಿನ ಎಲ್ಲ ಬೆಳಗಾಗ್ಯಾವು ಎಲ್ಲ ಹೇಳ್ತಾರೆ ರೀ ಏ ಹೇಳ್ತಾರೆ ಸರಿ ಈ ಜಗತ್ತಿನಲ್ಲಿ ಪರಮಾತ್ಮನಿಂದ ಹಹಾ ಪರಮಾತ್ಮನಿಂದ ಪರಮಾತ್ಮನೇ ಶ್ರೇಷ್ಠದನ ಹೌದ್ರಲ್ಲಪ್ಪ ನಿನ್ನ ತಾಯಿ ಎಲ್ಲಿ ಎಲ್ಲಿ ಇಲ್ಲ ಅಂತ ಹೇಳ್ತಾರ ಏ ಹೇಳ್ಕೊತ ಬರ ಹೇಳ್ತಾರೆ ಈ ಜಗತ್ತು ತುಂಬಾ ಮಾಯಿ ಹಹಾ ನಿನ್ನ ಹೊರಗೂ ಮಾಯಿ ಅದಾಳ ನಿನ್ನ ಒಳಗೂ ಅದಾಳ ಅದಲ್ರಿಪ್ಪ ಈ ಜಗತ್ತು ತುಂಬಾ ನಿನಗೆ ಕ್ಷಣದಲ್ಲಿ ಮರಳ ಮಾಡಿ ಮಾಯಿ ಬೆನ್ ಹತ್ತಿ ಹೌದ್ರಿ ಬಹಳ ಮಂದಿ ಆಗ್ಯಾರ ಮಾಸ್ತರಲ್ರಿ ಯಾಕಂದ್ರ ನಾನು ಹುಟ್ಟಿದಾಗಲೇ ಹುಟ್ಟಿತ್ತು ಈ ಸಂಸಾರ ಸಂಸಾರ ಹುಟ್ಟಿದಾಗಲೇ ಹುಟ್ಟಿತ್ತು ಹಮ್ಮಮತೆ ಹೌದ್ರಿಪ್ಪ ಪಮ್ಮಮತೆಯಿಂದ ಈ ಭವ ಬಂಧನ ಈ ಭವ ಬಂಧನವನ್ನು ಜ್ಞಾನ ರತ್ನವನ್ನು ನೀಗಿ ನೀಗಿ ಎಂತ ಇದು ಹೌದಾ ಜ್ಞಾನ ರತ್ನವನ್ನೇ ನೀಗಿ ಪ್ರಳಯಕ್ಕೆ ಒಳಗಾದರೂ ಕಪಿಲ ಸಿದ್ಧ ಚನ್ನ ಮಲ್ಲಿಕಾರ್ಜುನ ದೇವ ತಿಳಿ ಅಕ್ಕ ಮಾದೇವಿ ಹೌದು ಹೌದ್ರಿ ಅಕ್ಕ ಮಾದೇವಿ ಹೇಳ ಬಹಳ ದೊಡ್ಡ ದೊಡ್ಡ ಋಷಿಗಳು ವಿಶ್ವಾಮಿತ್ರ ಏನ್ ಮಾಡಿದ್ರಿಪ್ಪ ಈಗ ಬ್ರಹ್ಮ ಋಷಿಗಳು ಯಾರ ತಳಿ ಕೇಳಿದಾಗ ಹಾ ವಿಶ್ವಾಮಿತ್ರನ ಹೌದ್ರಲ್ಲ ಬರ್ತಿತ್ತು ಏ ಬ್ರಹ್ಮ ಋಷಿಗಳ ನಾಮಕರಣ ಆಯ್ತು ಅವ್ರಿಗೆ ಆದ್ರೂ ಮೇನಕಿಯನ್ನು ನೋಡಿ ಹ ಹ ಒಂದ್ ಗಜ್ಜಿಗೆ ತಟ್ಟ ತಳಿ ಲಂಗೂಟಿ ಹರಿದು ಹೌದ್ರಿಪ ಇದು ಮಾಯಿ ಅದ ಏನ ಇಲ್ಲ ಮಾಸ್ತಾರೀ ಐತ್ರಿಲ್ಲಪ್ಪ ಮಾಯಿಗೆ ಬಹಳ ಮರಳಾಗ್ಯಾರ ನಿನ್ನ ದೇವತೆಗಳು ಮಾಯಿದಿಂದ ಮುಕ್ತಿ ಮತ್ತ ಅಕ್ಕಮಾದೇವಿ ಘನ ಘನಯೊಂದೆಡೆ ಬ್ರಹ್ಮನನ್ನು ನುಂಗಿತು ಮಾಯಿ ಮಾಯಿ ವಿಷ್ಣು ಘನ ಒಂದೆಡೆ ವಿಷ್ಣುನನ್ನು ನುಂಗಿತು ಮಾಯಿ ಹೌದ ರುದ್ರ ರುದ್ರ ಘನಯೊಂದೆಡೆ ರುದ್ರನನ್ನು ನುಂಗಿತು ಮಾಯಿ ಮಾಯಿ ಮತ್ತ ನಿನ್ನ ಎಲ್ಲಿ ಉಳಿತಪ್ಪ ನಿನ್ನ ಪರಮಾತ್ಮನ ಖೂನ ಹೌದ್ ಹೌದೌದ್ ಕರೀತ್ರಿ ಮಾಸ್ತರ ಹೌದ್ರೀ ಹೌದ್ ಬರಬರಿ ಕೌಶಿಕ್ ರಾಜ ಅದಕ್ಕ ದಾರಿಗೆ ತರಿಸಿ ಹಾ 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 ಮುಕ್ತಿ ಪಟ್ಟಳ ಒಳ್ಳೆ ಮಾರ್ಗ ಹಿಡಿಸ್ಯಾಳ ಏ ಹಿಡ್ಸಾಳ ಹಿಡಿಸ್ಯಾಳ ನಮ್ ತಾಯಿ ಇದು ನನ್ನ ತಾಯಿಯ ಧರ್ಮ ಹೌದ್ ಹೌದ್ರಿಲ ನಿನ್ನ ತಂದಿ ಧರ್ಮ ಹಂಗಿಲ್ಲ ಮಾಸ್ತಾರ ಏ ಇಲ್ಲ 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 ನಿನ್ನ ತಂದಿ ಮಗ ನೋಡಿದಂತ ಕನ್ಯೆ ತಾನೇ ಇದು ತಂದಿ ಏ ಹೌದ್ ಹೌದಪ್ಪ ಯಾವ ಭೀಷ್ಮಾಚಾರ್ಯರು ಏನ್ ಮಾಡ್ತಿದ್ರು ನದಿಗೆ ಹೊರಟಿದ್ರು ಅವಾಗ ಹಾ ಶಂಥನು ಮಹಾರಾಜ ಹಕ್ಕಿ ಮೇಲೆ ಮನಸ್ಸು ಮಾಡದ ಮನಸ್ಸು ಮಾಡದ ಅದಕ್ಕಿಂತ ಮುಂಚಿತವಾಗಿ ಹೌದ್ರಿ ಭೀಷ್ಮಾಚಾರ್ಯರು ಮನಸ್ಸು ಮಾಡಿದ್ರು ಆಕಿ ಮನಸ್ಸು ಮಾಡಲು ಆವಾಗ ಅಂತ ತಂದಿ ಮಗನಿಗೆ ಮದುವೆ ಮಾಡುದು ಬಿಟ್ಟು ತಾನೇ ಆ ಕನ್ಯ ಮದುವ ಇದು ತಂದಿ ಧರ್ಮ ಅಲ್ಲ ಮಾಸ್ತಾರ ಅದಕ್ಕ ತಾಯಿ ಋಣ ಬಹಳ ಶ್ರೇಷ್ಠದ ಏ ಶ್ರೇಷ್ಠದ ಬಹಳ ಮಂದಿ ದುಡ್ ದುಡ್ದು ಕೊಟ್ರು ಮುಟ್ಲಾರ್ದು ಋಣ ಅಂತೇಳಿ ಹೇಳ್ತಾರ ಏ ಹೇಳ್ತಾರಲ್ರಿ ಅದಕ್ಕ ನನ್ನ ತಾಯಿ ಶಾಂಭವಿ ಶಂಕರಿ ಗಿರಿಜಾ ಅನಂತ ಅನಂತ ಆದಿಯಲ್ಲಿ ತಕ್ಕಿ ಹೌದ್ರಿ ತೀಸ್ ಕೋಟಿ ದೇವತರನ್ನೆಲ್ಲ ಉತ್ಪತ್ತಿ ಮಾಡಿ ಸಿದ್ಧರನ್ನೆಲ್ಲ ಬಂಧನದೊಳಗೆ ಇಟ್ಟಕ್ಕಿ ಮಾಯಿ ಸಿದ್ಧರನ್ನು ಒಬ್ಬರಿಗೆ ನವ ಕೋಟಿ ಸಿದ್ಧರನ್ನು ಬಂಧನಿಯೊಳಗ ಇಟ್ಟಕ್ಕಿ ಮಾಯಿ ತಳಿ ಹಿಂಗ ಹೇಳ್ತಾರ ಈ ಮಾಯಿಯನ್ನು ವ್ಯಾಪಿಸಿಕೊಂಡಂತವರು ಬಹಳ ಮಂದಿರ ಈ ಜಗತ್ತ ತುಂಬಾ ನನ್ನ ತಾಯಿ ಮಾಯ ಮಾಯಿ ಬಿಟ್ಟು ನಿನ್ನ ಕಡಿಂದ ಏನೂ ನಿರ್ಮಾಣ ಆಗಿಲ್ಲ ಅದಕ್ಕೆ ಒಂದು ಮಾತು ಹೇಳ್ತಾರೆ ಮಾಸ್ತರ ಏನ್ ಹೇಳ್ತಾರಪ್ಪ ಜಗ ಕಟ್ಟಿ ಜಗತ್ತೆ ಕಾಳಿದಕ್ಕಿ ನಮ್ಮ ಮಾಯೆ ಹೌದಪ್ಪ ಜಗ ಕಟ್ಟಿ ಜಗತ್ತೆ ಕಾಳಿದಕ್ಕಿ ನಮ್ಮ ಮಾಯೆ ನಮ್ಮ ಮಾಯಿ ಜಗದ ಹೊರತಿಲ್ಲ ಇವ್ರ ಗಂಡ ನಾಯಿ ಜಗದ ಹೊರ್ತಿಲ್ಲ ಇವರ ಗಂಡ ನಾಯಿ ದಿಢ ಪದ ಕಲ್ಕೊಂಡ್ ಬಂದ ಏನೇನಂದು ಕಿಸುಬಾಯಿ ಹೌದಲ್ಲ ಕಿಸುಬಾಯಿ ಅವ್ರಿ ಇವರು ನನಗೆ ನಿನಗೂ ಹಡದಕ್ಕಿ ನಮ್ಮ ತಾಯಿ ನಮ್ಮ ತಾಯಿ ನಮ್ಮ ತಾಯಿ ಅಂತ ಹೇಳ್ತಾ ಹೌದು ಹೌದು ನನಗೂ ಮತ್ತು ನಿನಗೂ ಹರ್ದಕ್ಕಿದೆ ನಮ್ಮ ತಾಯಿ ಹೌದಲ್ಲಪ್ಪ ಮತ್ತೆ ನೀ ಹುಟ್ಟಿದಿ ಹೆಂಗ ಹುಟ್ಟಿದಿಂಗ್ ಹುಟ್ಟಿನ ಕೆಬ್ಬನ್ ಬುಟ್ಟ್ಯಾನ್ ಕೆಬ್ಬನ್ ಬುಟ್ಟ್ಯಾಗ ನೋಡೋಣ್ರಿ ಹೆಂಗ್ ಹೇಳ್ಕೊತ ಬರ್ತಾರ ಬರಲ್ರಿ ಈಗ ಚಾಲೂ ಆಗ್ಯದ ದೊಡ್ಡ ಮಾಸ್ತರ್ ಅದಾರ ಈ ಸಭಾ ಅಂದ್ರೆ ದೇವತೆ ಸಭಾ ಅದಕ್ ಬರ ನಾವ್ ಹೊಯ್ಕೋ ಹೊಡಕೋ ಈ ಶಬ್ದಗಳ ಉಪಯೋಗ ಮಾಡ್ಬೇಡ ಮಾಸ್ತರೀ ನೀನು ಎಟ್ಟೆ ಅಲ್ಲಿ ನಿಂದ ಹೆಸರ ದೊಡ್ಡ ಹೆಸರ ದೊಡ್ಡ ಐತೆ ಅದಕ್ಕ ಬಂದ ಅದು ಹೊಯ್ಕೋತ್ ಹೋಯ್ತು ಇದು ಹೊಯ್ಕೋತ್ ಹೋಯ್ತು ಇದು ನಿಮ್ಮ ಲಕ್ಷಣನೇ ಅಲ್ಲ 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 ಅಲ್ರಿ ಇನ್ನ ಲಾಸ್ಟ್ ನೀವು ಹೋಗ್ಕೋನು ಬಡಕೋ ಇದು ಅಂತಿಮ ದರ್ಶನ ಅಲ್ಲಿ ಫಸ್ಟ್ ದರ್ಶನದ ವಚನಗಳು ಹೇಳ್ಕೊಂತ ಬರ್ತಾರ ಅದಕ್ಕೆ ನಮ್ಮ ಅಕ್ಕ ಮಹಾದೇವಿ ಇಂತ ಇಂಥ ವಚನಗಳು ಮಾಡಿ ಅವ್ರಿಗೆ ಮುಕ್ತಿ ಕೊಟ್ಟಾಳ ಹಾ ಕೊಟ್ಟ ನಿನ್ನ ಪರಮಾತ್ಮ ಸಾವಿಜ ಪದವಿ ಹೌದ್ರಲಪ ಯಾರಿಗೂ ಕುಡಬೇಕಾಗಿತ್ತು ಯಾರಿಗೆ ನಿಮ್ಮಲ್ಲಿ ಪರಾಕ್ ಬಾಳ ಆಗ್ಯಾವ ಮಾಸ್ತರ ಹೌದ್ರಲ್ಲ ಸಾವಿಜ್ಯ ಪದವಿ ಕೊಡಬೇಕಾಗಿತ್ತು ಪರಮಾತ್ಮ ಕೊಡಬೇಕಾಗಿತ್ತು ಅಲ್ಲಿ ಫೇಲ್ ಮಾಡಿ ಮತ್ತೊಂದು ಪದವಿ ಕೊಟ್ಟಾರ ಅವನಿಗೆ ಮಾರ್ಖಂಡೆ ಮಾಮುನಿಗಳಿಗೆ ಪರಮಾತ್ಮನ ಕರ್ತವ್ಯ ಏನ ನೀತಿ ಏನ ಧರ್ಮ ದುಡದವ್ರಿಗೆ ದುಡದಷ್ಟು ಪಗಾರ ಕೊಡುದು ನಿನ್ನ ಪರಮಾತ್ಮನ ನೀತಿ ನಿಯಮ ಮತ್ತ ಅಂತ ಸಾವಿಜ್ಯ ಪದವಿ ಬಿಟ್ಟು ಮತ್ತೊಂದು ಪದವಿ ಯಾಕೆ ಕೊಟ್ರಿ ನೋಡೋಣ ಮಾಸ್ತರ್ ಏನೇನು ಹೇಳ್ತಾರೆ ಹೇಳಿ ಹೇಳಿಲ್ಲ ಎಲ್ಲೋ ಬ್ರಹ್ಮ ತಲೆ ಕೆಟ್ಟ ತಮ್ಮ ಎಲ್ಲೆ ಎಲ್ಲೋ ద <tries> ara dezhomma சக்திய பவழி அந்த வாடி